Hi hello friends, welcome to ಮನಸ್ಸಿನ ಪಿಸುಮಾತು. ಒಂದಿಷ್ಟು ಮನಸ್ಸಿನ ಮಾತುಗಳನ್ನು ನಿಮ್ಮಲ್ಲಿ ಹೇಳ್ಕೊಳ್ಳೋಣ ಅಂತ ಬಂದಿದ್ದೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್, ನೀವೇ ಕೇಳಿ. ನಾವೆಷ್ಟೇ ಪ್ರೀತಿ ಕೊಟ್ಟರು ನಮ್ಮನ್ನು ಅರ್ಥ ಮಾಡ್ಕೊಳ್ಳದೆ ನಮ್ಮ ಮನಸ್ಸನ್ನು ನೋಯಿಸಿ ಬಿಟ್ಟು ಹೋಗೋ ಮನುಷ್ಯರಿಗಿಂತ ನಾವು ತೋರಿದ ಚೂರು ಪ್ರೀತಿಗೆ ನಮ್ಮ ಮನಸ್ಸನ್ನು ಅರ್ಥ ಮಾಡಿಕೊಂಡು ಇರುವ ಪ್ರಾಣಿಗಳೇ ನಮ್ಮವರು ಫ್ರೆಂಡ್ಸ್. ಎಷ್ಟು ನಿಜ ಅಲ್ವಾ? ಪ್ರಾಣಿಗಳಿಗೆ ಚೂರು ಪ್ರೀತಿ ತೋರಿಸಿದ್ರು ನಾವು ಎಷ್ಟೇ ಹೊಡೆದ್ರು ಬೈದ್ರು ನಮ್ಮನ್ನು ಬಿಟ್ಟು ಹೋಗಲ್ಲ. ಅದೇ ಮನುಷ್ಯರಿಗೆ ಎಷ್ಟೇ ಸಹಾಯ ಮಾಡಿದ್ರು ಅವ್ರ ಕಷ್ಟಕ್ಕಾದರೂ ಅವರ ಅವಶ್ಯಕತೆಗಳು ಮುಗಿದ ಮೇಲೆ ನಾವು ಅವ್ರಿಗೆ ಕಾಲು ಕಸ ಆಗ್ಬಿಡ್ತೀವಿ ಫ್ರೆಂಡ್ಸ್. ಎಷ್ಟು ನಿಜ ಅಲ್ವಾ? ಯಾರನ್ನ ಎಲ್ಲಿಡಬೇಕು ಅಲ್ಲೇ ಇಡಬೇಕು ಫ್ರೆಂಡ್ಸ್. ಇದರಲ್ಲಿ ಎಲ್ಲರಿಗೂ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಈ ಚಾನೆಲ್ನ subscribe ಮಾಡಿಲ್ಲ ಅಂದರೆ ದಯವಿಟ್ಟು ಹೋಗಿ subscribe ಮಾಡ್ಕೊಳ್ಳಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you.